ಏನ್ ಕೇಳ್ಯಾರು ಅಂತ ಕೇಳಿದ್ರ,
ಏನ್ ಕೇಳಿದ್ರಿ?
ಅಮೋಘ ಸಿದ್ಧ ಕೈಲಾಸದಲ್ಲಿ ಗುರು ಸೇವೆಯನ್ನ ಮಾಡ್ತಾ ಇದ್ದ.
ಹೌದು.
ಆಗ ಗುರುನಾಥನ ಆಶೀರ್ವಾದದಿಂದ ಮರ್ತ್ಯ ಲೋಕಕ್ಕೆ ಬರ್ತಿರುವಾಗ
ಹಾ ಹಾ
ಮತ್ತು ಹಿಂದ ತಂದಿ ಮುಂದ ನಂದಿನ ಮಾಡಿಕೊಂಡು ಮರ್ತ್ಯ ಲೋಕಕ್ಕೆ ಬಂದಾನ.
ಹಾ
ಎಲ್ಲಾ ಗುರುತದ ಆದ್ರೂ ನಂದಿ ಗುರುತು ಯಾಕಿಲ್ಲ ಅಂತ ಕೇಳ್ಯಾನ ಗುಡದೊಳಗ.
ಹಾ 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 ಹೌದು ಹೌದು.
ಹೌದಾ? ಹ್ಮ್ ಇದು ಹಿನ ಹೋಗಿಲ್ಲ ನೋಡು ಮಂದಿದು ಭ್ರಾಂತಿ.
ಹಾ, ಅದೇ ಹೋತದ್ರಿ ಬಾಳ ದಿನದ ಅದು.
ಅಮೋಘ ಸಿದ್ಧ ಕೈಲಾಸ ಕೃತಾಯುಗದಲ್ಲಿ ಬಿಟ್ರು ಗುರು ಶಿಷ್ಯರು ಕೂಡಿ.
ಹೌದು.
ಮುಮ್ಮೆಟ್ ಗುಡ್ಡಕ್ಕೆ ಬರೋದಕ್ಕ ಮೂರು ಯುಗ ಮುಗ್ದವು.
ಹಾ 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 ಹೌದು.
ಹೌದಿಲ್ಲ? ಆದರೂ ಕೃತಾಯುಗದ ಗುರು ಶಿಷ್ಯರು ಕೂಡಿ ಕೈಲಾಸ ಗಮನವನ್ನು ಬಿಟ್ಟು ಮೊದಲಿಗೆ ಮಂದಲಗಿರಿಗಿಳಿದ್ರು.
ಹೌದು.
ಅಲ್ಲಿ ಹಲವಾರು ವರ್ಷ ಗುರುವಿನ ಸೇವೆಯನ್ನು ಮುಗಿಸಿದ್ದು ಮಾಡಿದ.
ಹಾ ಹಾ
ಅಲ್ಲಿಂದ ದ್ರೋಣಾಗಿರಿಗೆ ಹೋದ.
ಹೌದು.
ಅಲ್ಲಿನೂ ಎಷ್ಟೋ ವರ್ಷ ಎಷ್ಟೋ ದಿವಸ ಗುರು ಸೇವೆಯನ್ನು ಮುಗಿಸಿ ಗುರುವಿನ ಕರಿಕೊಂಡು ದಿಲ್ಲಿ ಹಸನಾವತಿ ಪಟ್ಟಣಕ್ಕೆ ಹೋದ.
ಹಾ ಹೌದಾ?
ಅಲ್ಲಿ ಸಮುದ್ರ ದಂಡಿಯಲ್ಲಿ ಹೋಗಿ ಎಷ್ಟೋ ವರ್ಷ ಗುರು ಸೇವೆಯನ್ನು ಮುಗಿಸಿದ.
ಹಾ
ಅಲ್ಲಿಂದ ಶ್ರೀಶೈಲ ಗ್ರಾಮಕ್ಕೆ ಬಂದ.
ಹೌದು.
ಅಡಿಕೇಶ್ವರ ಮಠದಲ್ಲಿ ಅನೇಕ ವರ್ಷ ಜಪತಪನ ಮಾಡಿ ಅಲ್ಲಿದಿಂದ ಬಿಜಾಪುರದಲ್ಲ ಇದು ಗೀಜಗನಹಳ್ಳಿ ಅಂತ ಹೇಳಿ ಇತ್ತು.
ಹಾ ಹಾ ಹೌದು.
ಗೀಜಗನಹಳ್ಳಿ ಗ್ರಾಮಕ್ಕೆ ಬಂದು ಅಲ್ಲಿದಿಂದ ಇಟಂಗಿ ಹಳಕ್ಕ ಗ್ರಾಮಕ್ಕೆ ಬಂದು ಅಲ್ಲಿದಿಂದ ಮಕಣಾಪುರದಾಗ ಬಂದು ಗುರು ಸ್ಥಾಪನೆಯನ್ನು ಮಾಡಿ ಮುಮ್ಮಟ ಗುಡ್ಡದ ಮೇಲೆ ಕಲ್ಲಿನ ಗದ್ದಿಗೆ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಅಂತರ್ಡೇರೆ ಕಂಬಳಿ ಹೊಡಿಕೊಂಡು ಗುರುನಾಮ ಸ್ಮರಣೆಯನ್ನು ಮಾಡ್ಯಾನ.
ಹಾ ಹೌದು.
ಅಮೋಘ ಸಿದ್ಧ ಬರ್ತಿರುವಾಗ ನಂದಿನ ತಂದಾನ ಅಂತ ಹೇಳದ್ ನಮ್ಮ ಮಾಸ್ತರ.
ಇಲ್ಲ.
ಹೌದ? ಅಮೋಘ ಸಿದ್ಧ ನಂದಿನ ತಂದಿಲ್ಲ. ಅಮೋಘ ಸಿದ್ಧಗೂ ನಂದಿಗೂ ಯಾವ ಸಂಬಂಧ ಇಲ್ಲ.
ಹಾ ಹಾ
ನಂದಿ ಇದು ಪರಮಾತ್ಮನ ವಾಹನದ.
ಹೌದು.
ಹೌದಿಲ್ಲ?
ಹೌದು.
ಸೋಮೇಶ್ವರನ ವಾಹನ ನಂದಿ ಅದ. ಅಮೋಘ ಸಿದ್ಧಗೆ ಯಾವ ಸಂಬಂಧ ಇಲ್ಲ.
ಹಾ ಹಾ
ಅಲ್ಲಿ ಮಕಣಾಪುರದಾಗ ನಂದಿ ಐತಿ, ಇಲ್ಲಿ ನೋಡು ಹೋಗಿ ಆದ ಎಲ್ಲ ಗುರ್ತಾಗ್ತದ.
ಹೌದು.
ಹೌದಿಲ್ಲ? ಆದ್ರೂ ಅರಕೇರಿ ಗುಡ್ಡದೊಳಗ ಅಮೋಘ ಸಿದ್ಧಗ ಯಾವ ಪ್ರಾಣಿ ವಾಹನಗಳ ಇಲ್ಲ.
ಇಲ್ಲ.
ಅದಕ್ಕಂತ ಹೇಳಿ ಅಮೋಘ ಸಿದ್ಧನ ಗುಡಿ ಮುಂದ ನಂದಿನೂ ಇಲ್ಲ, ಯಾವ ಪ್ರಾಣಿ ಆ ಜಾಗದಲ್ಲಿ ಚಿತ್ರನೂ ಇಲ್ಲಿ ಸದ್ಯ ನೋಡ್ಲಿಕ್ಕ.
ಹೌದು ಹೌದು.
ಅವನಿಗೆ ಯಾವಾಗನು ವಾಹನೇ ಇಲ್ಲ ಅಂದ್ರ ಅವನಿಗೆ ಅದಕ್ಕೆ ಹತ್ತದ ನಂದಿ.
ಹಾ ಹಾ
ಹೌದಿಲ್ಲ? ಅದಕ್ಕ ನಂದಿ ಹಾ ಇವರು ಸಾವಿರ ಆಳಿನ ಸರ್ದಾರ ಭೂತಾಳ ಸಿದ್ಧನ ಸಂಗಟ ಕರಿಕೊಂಡು ಮರ್ತ್ಯ ಲೋಕಕ್ಕೆ ಬಂದಾನು.
ಬರೀ ಭೂತಾಳ ಸಿದ್ಧ. ಹಾ
ಅವ ಬದಾನು ಅವನ ಜಾಗದಾಗ ಆ ಮುತ್ತೆ ಮ್ಯಾಗಿದ್ರ ಅವ ಭೂತಾಳ ಸಿದ್ಧ ತೆಳಗದಾನ.
ಹೌದು.
ಅದಕ್ಕ ಆ ನಂದಿಗೂ ಮತ್ತು ಅಮೋಘ ಸಿದ್ಧನಿಗೂ ಯಾವ ಸಂಬಂಧ ಇಲ್ಲ. ಇನ್ನ ಪ್ರಸಾದ ಗಂಟಂದ್ರ ಏನು, ಅದ್ರೊಳಗೆ ಏನದ ವಸ್ತು ಅಂತದ ಅಂತ ಕೇಳ್ತಾನ.
ಹಾ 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 ಭಂಡಾರದಾಗ ಏನು ಅಂತದು?
ಹೌದು, ಭಂಡಾರ ಬ್ಯಾರೆ, ಪ್ರಸಾದ ಗಂಟನೆ ಬ್ಯಾರೆ.
ಹಾ
ಹಾ, ಭಂಡಾರ ಚೀಲ ಬಗಲಿಗಿರುವುದು ಇದು ಬೇರೆನೆ, ಪ್ರಸಾದ ಗಂಟನೆ ಬೇರೆ.
ಹೌದು. ಹಾ ಹಾ ಹಾ.
ಆ ಗಂಟಿನೊಳಗೆ ಏನದ ಅಂದ್ರ ಅದು ಈ ಸದ್ಯಕ್ಕೂ ಇನ್ನು ಇಟ್ಯಾದ ಮಠದೊಳಗದದು ಪ್ರಸಾದ ಗಂಟ.
ಹೌದು.
ಏಳು ಮಠ ಏನದಾವೋ ಅದರ ಪೈಕಿ ಇಟ್ಯಾದ ಮಠದೊಳಗ ಪ್ರಸಾದ ಗಂಟದ. ವರ್ಷಿಗೊಮ್ಮೆ ಉಗಾದಿ ಅಮಾಸಿ ದಿನ ರಾತ್ರಿ ಮಾಧುಲಿಂಗನ ಪೂಜೆ ಮಾಡ್ತಿರುವಾಗ ಗಂಟು ಬಿಚ್ಚಿಟ್ರಂದ್ರ ಗುಡಿ ತುಂಬಾ ಬೆಳಕು ಬೀಳುತ್ತದ.
ಹೌದಾ? ಹೌದು ಹೌದು ಹೌದು.
ಹಾ, ಅಂತ ವಸ್ತು ಅದ.
ಬಾಯ್ಸ್.
ಆ ವಸ್ತು ಕೈಲಾಸದಿಂದ ಪರಮಾತ್ಮ ಮರ್ತೆ ಲೋಕಕ್ಕೆ ಬರ್ತಿರುವಾಗ ಪರಮಾತ್ಮ ಕೊಟ್ಟಿದ.
ಹಾ.
ಯಾವ ಕೊಟ್ಟಿದೋ ಅವನೇ ಅದನ್ನು ಒಯ್ದ.
ಹೌದು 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 ಹೌದು.
ಹೌದಿಲ್ಲ? ಅದರ ಮಾಲಕನೇ ಪ್ರಸಾದ ಗಂಟಿನ ಮಾಲಕನೇ ಪರಮಾತ್ಮ ಇದ್ದ.
ಎತ್ತ
ಅವನು ಮಗನಾಗಿ ಜನಿಸಿ ಬಂದ, ಮಾಧುಲಿಂಗಾಗಿ ಜನಿಸಿ ಬಂದು ಪ್ರಸಾದ ಗಂಟ ತಂದ ತಾ ತಗೊಂಡು ಹೋಗಿಬಿಟ್ಟ.
ತಗೊಂಡು ಹೋಗ್ಯಾನ.
ಇನ್ನೂ ಆದರೂ ಕೂಡ ಅದು ಆ ಉಗಾದಿ ಹಬ್ಬದ ಅಮಾಸಿ ದಿವಸ ರಾತ್ರಿ ಪೂಜೆ ಮಾಡ್ತಿರುವಾಗ ಬಿಚ್ಚಿಟ್ರೆ ಬಂಗಾರ ಬೆಳಕು ಬೆಳ್ದಂಗ ಬೀಳುತ್ತದ.
ಹೌದು ಹೌದು.
ಅದಕ್ಕೆ ಅಂತ ಅಮೂಲ್ಯವಾದಂತ ಒಂದು ವಸ್ತು ಅದ.
ವಸ್ತು.
ಆ ಮಾ ವಸ್ತು ಮಾತ್ರ ಇಟ್ಯಾದ ಮಠದೊಳಗೆ ಇನ್ನೂ ಐತಿ.
ಹೌದು.
ಆದ್ರೂ ಆ ವಸ್ತು ನಮ್ಮ ನಿಮ್ಮಂತವ್ರಿಗೆ ಯಾರು ಹೊರಗಿನವ್ರಿಗೆ ತೋರ್ಸಂಗಿಲ್ಲ. ಅವ್ರು ಮಾರಾಯರು ಅವ್ರು ತಾವೇ ಏನ್ ನೋಡಿರ್ತಾರೋ ಅವ್ರು ಅಷ್ಟೇ ಮಾಡ್ತಾರ, ಇನ್ನೊಬ್ರಿಗೆ ತೋರಿಸುವಂತ ವಸ್ತು ಅಲ್ಲ ಅಂತ ಹೇಳಿ ಯಾರಿಗೆ ತೋರ್ಸಂಗಿಲ್ಲ ಅದು.
ಇಲ್ಲ. ಹೌದು. ಹಾ ಹಾ
ಆ ಜಾಗದೊಳಗ ಅಂತ ವಸ್ತು ಐತಿ. ಅದಕ್ಕಿರ್ಲಿ, ಈಗ ನಾವೇ ಬಾಳ ಮಾತಾಡಿ ಇದು ಮಾಡೋದು ಬೇಡ, ಮಾತು ಕಡಿಮೆ ಮಾಡ್ರಿ ಅಂತ ಅವ್ರು ಹೇಳೇ ಬಿಟ್ರ ನಮ್ಗ.
ಹಾ.
ಈಗ ಇನ್ನೊಂದ್ ಎರಡು ಪ್ರಶ್ನೆಗಳನ್ನ ನಾವು ಕೇಳೋನು ಮಾಸ್ತರ್.
ಹಾ
ಅವ ಏನೋ ತನಗ ತಿಳ್ದಂಗ ತಿಳ್ದಂಗ ಹೇಳ್ಕೊಂಡ್ ಹೊಡ್ದಾನು.
ಹಾ ಹಾ.
ಇರ್ಲಿ, ಮತ್ ಹಂಗ ನಡೀದೆ. ಏನ್ ನಾವೊಂದ್ ಎರಡು ಪ್ರಶ್ನೆಗಳನ್ನ ಏನ್ ಕೇಳೋದಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಈ ಸದ್ಯ ಮಾಳಿಂಗರಾಯನ ಅಣ್ಣ ಜಕರಾಯ.
ಹೌದು.
ಮಾಳಿಂಗರಾಯನ ಅಣ್ಣ ಜಕ್ರಾಯ.
ಜಕರಾಯ
ಜಕ್ರಾಯ ಅಂದ್ರೆ ಮಾಳಿಗಿದ್ರೆ ದೊಡ್ಡವ.
ಹಾ, ದೊಡ್ಡವ. ಜಕರಾಯನ ಮಠಮನಿ ಇದು ಎಣಕಿಗೆ.
ಹಾ
ಹೌದ್ ಹೌದ್ ಐತ್ರಿ.
ಆ ಎಣಕಿ ಜಕರಾಯನ ಮಠದ ಹಿಂದ ಒಂದು ಅರ್ಧ ಧ್ಯೇಯದ ದೇವ್ರದ.
ಹಾ ಹಾ
ಅರ್ಧ ದೇಹದ ದೇವ್ರ.
ಹಾ, ಆ ದೇವ್ರು ಯಾರು? ಜಕರಾಯಿಗೆ ಏನು ಸಂಬಂಧ?
ಅವನಿಗೆ ಯಾಕಲ್ಲಿ
ಹಾ ಹಾ.
ಅರ್ಧ ಧ್ಯೇಯದ ಆ ಹಾ ಅರ್ಧ ಧ್ಯೇಯದ ದೇವ್ರದ.
ಇಟ್ಕೊಂಡಾನ? ಅವನಿಗೆ ಯಾಕಲ್ಲಿ ಇಟ್ಕೊಂಡಾನ?
ಆ ದೇವರ ಜಕರಾಯನಿಗೆ ಏನು ಸಂಬಂಧ? ಯಾವ ಕಾರಣಕ್ಕಾಗಿ ಅಲ್ಲಿ ಅದಾನ?
ಹೌದು.
ಆದ್ರೂ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರ, ಬೀರ ದೇವರ ಹೊನ್ನೂರಕ್ಕೂ ಹೋಗೋಕ್ಕಿಂತಲೂ ಪೂರ್ವದಲ್ಲಿ ಒಬ್ಬ ಗೌಡನ ಮನೆಯಲ್ಲಿ ತಕಡಿ ಕಲ್ಲಾಗಿ ದುಡ್ದಾನ.
ಏನ್ರಿಪ್ಪ? ಹಾ. ಹೌದು. ಹಾ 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 ಹಾ.
ಒಬ್ಬ ಗೌಡನ ಮನೆಯಲ್ಲಿ ತಕಡಿ ಕಲ್ಲಾಗಿ ದುಡ್ದಾನ ಬೀರದೇವರ.
ಹೌದಾ?
ಯಾವ ಗೌಡನ ಮನೆಯಲ್ಲಿ ತಕಡಿ ಕಲ್ಲಾಗಿ ದುಡ್ದ, ಯಾವ ಕಾರಣಕ್ಕಾಗಿ ದುಡ್ದ?
ಹಾ. ದೊಡ್ಡದ.
ಹಾ, ಇವ್ ಎರಡು ಪ್ರಶ್ನೆ ಇರ್ತಾವ. ಅದಕ್ಕಿರ್ಲಿ ಮಾಸ್ತರ್ ಏನ್ ಎಲ್ಲರಿಗೆ ತಿಳಿವಂಗ್ ಹೇಳ್ತಾನ ಅನ್ನುವಂತ ಮಾತನ್ನ ಹೇಳ್ಕೊಂಡು ಈಗ ಒಂದ್ ನಾಲ್ಕು ನುಡಿ ಚಾಲ ಹಾಡೋಣ.
ಹಾ.
ಹಾಡಿದ್ರೆ ಥಂಡಿ ಹೋಗಂಗ ಕಾಣ್ತದ. ಎಲ್ಲಿ ಹೇಳ್ದಲ್ಲ ಹಾ ಅಣ್ಣ ಕುಣಿ ಅಂತ ನನಗ ಹಿಂಗ ಎದ್ದು ಬೀಳ್ಬೇಕಂತ.
ಹಾ. ಹಾ, ಮತ್ತೆ ಕುಣದ್ರೆ ಥಂಡಿ ಹೋಗ್ತದ. ಬರಬರ ಮಾತ.
ಹೌದೇ?
ಇಲ್ಲ, ಕುಣದ್ರೆ ಥಂಡಿ ಹೋಗುದು.
ಅದು ಹಿಂಗ ಜಿಗಿದಾಡಂಗಿಲ್ಲ ಅದಕ್.
ಹಾ.
ಇಲ್ಲ ಅಲ್ಲ, ಯಾರು ಎದ್ದು ಹೋಗುದಿಲ್ಲ, ಎಲ್ಲಾರು ಕುಂಡಿರ್ತಾರ.
ಹಾ, ಮತ್ತ ಇಲ್ಲ, ಸುಮ್ ಮಾಡ್ಬಿಡ್ರಿ ನೀವು ಜರ ಕುಣದಂಗ ಮಾಡ್ಲಾ. ಹಾ.